ಹಾಯ್ ಫ್ರೆಂಡ್ಸ್, Suma Adigeಗೆ ಸ್ವಾಗತ. ಇವತ್ತು ನಿಮಗೆ ಮಾವಿನ ಹಣ್ಣಿನ ಸಿಕರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಮಾವಿನ ಹಣ್ಣು. ಇದು ಮಲ್ಗೋವಾ ಮಾವಿನ ಹಣ್ಣು. ನೀವು ಯಾವ ಮಾವಿನ ಹಣ್ಣಲ್ಲಿ ಬೇಕಾದ್ರೂ ಮಾಡ್ಬೋದು, ಇದೇ ಮಾವಿನ ಹಣ್ಣು ಅಂತ ಏನಿಲ್ಲ. ಹಾಗೆ ಬಾಳೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ, ಸಕ್ಕರೆ. ಇದಿಷ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು. ಮೊದಲಿಗೆ ಈ ಸಕ್ಕರೆನೂ ಮತ್ತು ಇದರಲ್ಲಿ 6 ಏಲಕ್ಕಿನೂ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ಈ ಮಾವಿನ ಹಣ್ಣು ಇದೆಯಲ್ಲ, ಈ ಮೇಗಲ್ದು ಇದು ತೊಟ್ಟು ತೆಗಿಯೋಣ. ತೊಟ್ಟು ತೆಗೆದ್ಬಿಟ್ಟು ಇದನ್ನು ಈ ರೀತಿ ಹೆಚ್ಕೊಳ್ಳೋಣ. ಈಗ ಈ ಥರ ಹೆಚ್ಚಿದ್ದೀನಲ್ವಾ, ಇದನ್ನೆಲ್ಲ ಈ ಮೇಗಲ್ದು ಪಲ್ಪನ್ನು ತಕ್ಕೊಳ್ಳೋಣ. ನೀಟಾಗಿ ಯೂನಿಫಾರ್ಮಾಗಿ ಹೊಂದಾಣಿಕೆ ಆಗಬೇಕು. ಈಗ ಇದು ಬಾಳೆಹಣ್ಣು ಇತ್ತಲ್ಲ, ಇದನ್ನೆಲ್ಲ ಈ ಥರ ಸ್ಲೈಸ್ ಮಾಡಿ ಹಾಕ್ಬಿಡೋಣ. ಈ ಮಾವಿನಹಣ್ಣು ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ. ಇದರಿಂದ ಈಗ ಸೀಸನ್ ಇರೋದ್ರಿಂದ ಈ ಸೀಸನಲ್ಲಿ ಯಾವ್ಯಾವ ಹಣ್ಣು ಬರ್ತಾವೋ ಅವ್ನು ತಿನ್ನಬೇಕು. ಈ ಮಾವಿನ ಹಣ್ಣಿನ ಸಿಕರಣೆ ದೋಸೆ, ಚಪಾತಿ, ಹೋಳ್ಗೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೀವು ಚಟ್ನಿ ಪಲ್ಯ ಹೆಂಗೆ ತಿಂತೀರೋ ಅದೇ ಥರ ನೆಂಚ್ಕೊಂಡು ತಿನ್ಬೋದು. ಈ ಮಾವಿನ ಹಣ್ಣು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಮತ್ತು ಬೋನ್ಸ್ ಎಲ್ಲ ಗಟ್ಟಿ ಆಗ್ತವೆ. ಮತ್ತು ಇನ್ನೂ ಒಂದೇನೆಂದರೆ, ಇದ್ರ ಪಲ್ಪ್ ತೆಗೆದ್ಬಿಟ್ಟು ಮುಖಕ್ಕೆ ಮಸಾಜ್ ಮಾಡೋದ್ರಿಂದ ಫೇಸು ಗ್ಲೋರಿಯಸ್ ಆಗುತ್ತೆ. ಇವೆಲ್ಲ ಉಪಯೋಗ ಇದ್ದಾವೆ. ಮತ್ತು ಒಂದು ಆಹಾರನೂ ಆಗುತ್ತೆ. ಡಿಫ್ರೆಂಟಾಗಿ ನಾವು ಒಂದ್ಸರಿ ಮಾಡ್ಕೊಂಡಂಗೂ ಆಗುತ್ತೆ. ಬಟ್ ಕಾಂಬಿನೇಷನ್ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಈಗ ಇದನ್ನು ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಈಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ನಿಮಗೆ ಇದೇನಾದರೂ ಗಟ್ಟಿ ಆಯ್ತು ಅಂತಂದರೆ ಸ್ವಲ್ಪ ಓಟೆ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಅದ್ರಾಗಿಂದ ನೀರು ತೆಗೆದು ಇದಕ್ಕೆ ಹಾಕ್ಬೋದು. ಇದು ನೋಡಿ ಈ ಥರ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ನೀರನ್ನ ಆ್ಯಡ್ ಮಾಡ್ಕೊಬೋದು. ಈ ಬಾಳೆಹಣ್ಣು ಸಹಿತ ಆಪ್ಷನ್ಸ್, ಬೇಕಾದರೆ ನೀವು ಹಾಕ್ಕೊಬೋದು, ಬೇಕಿಲ್ಲ ಅಂತಂದರೆ ಬರೀ ಮಾವಿನ ಹಣ್ಣಿಂದ ಅಷ್ಟೇ ಪಲ್ಪ್ ಅಷ್ಟೇ ತಕ್ಕೊಂಡು ಸಕ್ಕರೆ ಹಾಕ್ಕೊಬೋದು. ಮತ್ತು ಇದಕ್ಕೆ ಒಂದು ಕಾಂಬಿನೇಷನ್ ಅಂದರೆ ಬೆಲ್ಲ. ಎಲ್ಲರೂ ತುಂಬ ಬೆಲ್ಲ ಇಷ್ಟಪಡ್ತಾರೆ, ಆರೋಗ್ಯಕರ ಅಂತೇಳಿ. ಬಟ್ ನಮ್ಮನೇಲಿ ನಾವು ಸಕ್ಕರೆಯನ್ನೇ ಯೂಸ್ ಮಾಡ್ತೀವಿ. ಈಗ ಇದನ್ನು ನೀವು ತಿಂದು ನೋಡಿಬಿಟ್ಟು ಟೇಸ್ಟ್ ನೋಡಿ, ಬೇಕಾದರೆ ಇನ್ನೂ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಬೋದು.